ಇವಾಗ ನಾವು ಕರ್ನಾಟಕದ ಅತ್ಯಂತ ದೊಡ್ಡ ಹಾಗೆ ಇಲ್ಲ ಎತ್ತರ ಇಲ್ಲ ಆಳ ಇಷ್ಟರಲ್ಲಿ ಯಾವುದಾದ್ರೂ ಒಂದು ಜೋಗದ ಗುಂಡಿನ ನೋಡಕ್ ಹೋಗ್ತಾ ಇದೀವಿ.
ಜೋಗ.
ನೋಡಕ್ ಹೋಗೋಣ.
ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಡಿರೋ ಜೋಗದ ಗುಂಡಿ
ಹಾಡು
ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ನೋಡು.
ಸಾಂಗ್ ಆಡಿರೋದು ಇವತ್ತು ನಾವು ನೋಡಕ್ ಹೋಗ್ತಾ ಇದೀವಿ. ಆ್ಯಕ್ಚುಲಿ ನೋಡಿಲ್ಲ, ನೋಡಕ್ ಹೋಗ್ತಾ ಇದೀವಿ.
ನೋಡಿದೀವಿ, ಹೋಗ್ತಾ ಇದೀವಾ? ಹಾಂ,
ಫಸ್ಟಿನ ಸರಿ ನೋಡಕ್ ಹೋಗಿದ್ವಿ, ಆದ್ರೆ ಅದು ಕ್ಲೀನಾಗಿ ನೋಡಿದ್ದಿಲ್ಲ. ಇವಾಗ ಕರೆಕ್ಟಾಗಿ ಹೋಗಿ ನೋಡಕ್ ಹೋಗ್ತಾ ಇದೀವಿ.
okay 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 okay, understand, okay, understand,
okay,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
very good.
ಆಮೇಲೆ ಇವು ನಾವು ಇವಾಗ ಹೋಗ್ತಿರೋದು ಅಲ್ಲಿ ಎಲ್ಲರೂ ಹೋಗ್ತಾರಲ್ಲ ಆ ಪ್ಲೇಸ್ ಹತ್ರ ಅಲ್ಲ, ನಾವು ಈ ಕಡೆ ಬ್ರಿಟಿಷ್ ಬಂಗ್ಲೆ ಅಂತ ಕರೀತಾರೆ. ಆದ್ರೆ ಅದು ಬಂಗ್ಲೆ ಥರ ಐತಾ ಯಾವ ಥರ ಐತಾ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗೋದು. ಬರೀ ಫಸ್ಟು ಹೋಗೋಣ.
ನಮ್ಮ
ಇದು ಮೇನ್ ಗೇಟು. ಇದಕ್ಕೆ ಮೇನ್ ಗೇಟಿಗೆ ಅಲ್ಲಿ 50 ರೂಪಾಯಿ ಇಸ್ಕೊಂತಾರಷ್ಟೇ ಇಲ್ಲಿ ಪಾರ್ಕಿಂಗ್ ಚಾರ್ಜ್ ಅಂತ. ಅದೊಂಥರ ಸೀದಾ ಒಳಗೆ ಹೋಗೋದು. ಇವಾಗ ನಾವು ನೋಡ್ತಾ ಇರೋದು ಕರ್ನಾಟಕದಲ್ಲಿ ತುಂಬಾನೇ ಸುಂದರವಾಗಿರುವಂತಹ ಜೋಗ್ ಫಾಲ್ಸ್ನ ನೋಡ್ತಾ ಇದೀವಿ. ನಾವೆಲ್ಲರೂ ಮೇನ್ ಎಂಟ್ರೆನ್ಸ್ ಇಂದ ಬಂದಿದ್ರೆ ಅಲ್ಲಿಂದ ನೋಡ್ತಾ ಇದ್ವಿ ಜೋಗ್ ಫಾಲ್ಸ್ನ. ಇಲ್ಲಿ ಬ್ರಿಟಿಷ್ ಬಂಗ್ಲೆ ಹತ್ರ ಬಂದ್ವಿ, ಇಲ್ಲಿಂದ ನೋಡ್ತಾ ಇದೀವಿ ನಾವು. ಈ ಜೋಗದ ಗುಂಡಿ 850 ಅಡಿ ಆಳ ಇದೆ. ಇದು ಕರ್ನಾಟಕದ ಮೊದಲನೇ ಅಂದ್ರೆ ತುಂಬಾನೇ ಆಳವಾಗಿರುವಂತಹ ಜೋಗದ ಗುಂಡಿ. ಇಂಡಿಯಾದಲ್ಲೇ ಎರಡನೇದು ಅಂತ ಹೇಳ್ತಾರೆ. ಫಸ್ಟ್ನೇದು ಯಾವ್ದು ಅಂತಂದು ಕಮೆಂಟ್ ಮಾಡಿ. ನಿಮಗೆ ಗೊತ್ತಿಲ್ಲದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಬರ್ದಿರ್ತೀನಿ.
ವಾ, ಬ್ಯೂಟಿಫುಲ್.
ಇದ್ರ ಹೆಸರು ಹೆಂಗ್ ಕಂಡಿಡಿಯೋದು? Raja Rani Roarer Rocket.
ಅದು Raja, Rani ಸೈನಿಕ, ರಾಜಿ ಸೈನಿಕ.
ಹಾಂ, ರೋರು. ಇದ್ರಾಗ ನನಗೆ ಹೆಸರುಗಳು ಯಾವುವು ಅಂತಾನೆ ಗೊತ್ತಾಗ್ತಿಲ್ಲ. ಆದ್ರೆ ಈ ಜಲಪಾತದ ಹತ್ರ ಅಲ್ಲಿ ನೋಡಿ, ಹಾ, ಆ ಬಂಡೆ ಕಲ್ಲು ಅದು ಬೀಳಲ್ಲೇನಪ್ಪ, ನೀ ಎಷ್ಟು ವರ್ಷ ಹೋಗ್ಬೇಕೇನೋ. ನೀವು ಯಾರು ಬಂದಾಗ ಆ ಬಂಡೆ ಕಲ್ಲನ್ನ ನೋಡಿದ್ರೆ ಕಮೆಂಟ್ ಮಾಡಿ. ನೀವು ಬಂದಾಗ ಇದ್ದಿದ್ದಿಲ್ಲ ಅಂತ ಅಂದ್ರೆ ಇವಾಗ ನೋಡಿ ಅಷ್ಟೇ.
ಅಷ್ಟೇ.
ಈ ಮಳೆ ಬರ್ತಿರೋದಕ್ಕೂ ಅದಕ್ಕೂ ತುಂಬಾನೇ ಚೆನ್ನಾಗಿ ಕಾಣಿಸ್ತೈತಿ. ಆಕ್ಚುಲಿ ಇಲ್ಲಿಂದ ಚೆನ್ನಾಗಿ ಕಾಣಿಸ್ತೈತಿ. ಅಲ್ಲಿ ನಿಂತ್ಕೊಂಡು ಎರಡನೇ ಸರಿ ಬರ್ತಾ ಇರೋದು, ಅಲ್ಲಿ ನಿಂತ್ಕೊಂಡು ಒಂದ್ಸರಿ ನೋಡಿದ್ವಿ, ಅಲ್ಲೇನು ಸಿಕ್ಲೇ ಇಲ್ಲ ನಮಗೆ ನೋಡಕ್ಕೆ. ಅವಾಗ ನೀರೇ ಇದ್ದಿದ್ದಿಲ್ಲ ಅನ್ಕೊಂಡಿರ್ತೀನಿ. ಆದ್ರೆ ಇವಾಗ ಮಾತ್ರ ತುಂಬಾನೇ ಚೆನ್ನಾಗೈತಿ. ಚಿಕ್ಕದಾಗಿ ಮಳೆನೂ ಬರ್ತೈತೆ. ಆ ಕಡೆ ಗುಡ್ಡ ಬೆಟ್ಟಗಳು ನೋಡಿದ್ರೆ ಸ್ವರ್ಗ ನೋಡ್ದಂಗ ಆಕೈತಿ ನೋಡಿ. ಇವತ್ತು ವೀಕೆಂಡ್ ಇರೋದಕ್ಕೆ ಇಲ್ಲಿ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಜನ ಬಂದಿದ್ದಾರೆ. ನೀವು ಈ ಜೋಗಕ್ಕೆ ಬರ್ಬೇಕಪ್ಪ ಅಂದ್ರೆ ಒಳ್ಳೆ ರೂಟು ಅಂದ್ರೆ ಸಾಗರಕ್ಕೆ ಬಂದು ಬರೋದ್ರಿಂದ ತುಂಬಾನೇ, ಅಂದ್ರೆ ಸಾಗರ ಇಲ್ಲಿಂದ 30 ಕಿಲೋಮೀಟರ್ ಏನೋ ಆಯ್ತು ಅಷ್ಟೇ. ಅದು ಬಿಟ್ರೆ ಅದೇ ಶಿವಮೊಗ್ಗ ಮೇಲೆ ಬಂದ್ರು ಸಾಗರದ ಬಂದೇ ಬರ್ಬೋದು.
ನೋಡಿ, ನಿಮಗೆ ಯಾವ ಥರ ಅನುಕೂಲ ಇರುತ್ತೋ ಆ ಥರ ಬನ್ನಿ. ಇವಾಗ ಮಾತ್ರ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಒಳ್ಳೆ ಮಳೆ, ಒಳ್ಳೆ ವಾತಾವರಣ ಮಾತ್ರ. ಬರ್ಬೇಕು ಜೀವನದಾಗ ಒಂದ್ಸರಿನಾದ್ರು ಜೋಗದ ಗುಂಡಿ ನೋಡ್ಬೇಕು ಅಂತ ಹೇಳ್ತಾರಲ್ಲ, ನನ್ನ ಹಿಂದೆ ಇರೋದೇ ಜೋಗದ ಗುಂಡಿ.
ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ಇವಾಗ ನಾವು ಜೋಗ ನೋಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಗೆ ಈ ವಿಡಿಯೋ ಮುಗೀತತೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಂದರೆ ನಿಮಗೆ ಜೋಗ ನೋಡಿ ತುಂಬಾ ಖುಷಿಯಾಗಿರ್ಬೇಕು ಅಂತ ಅನ್ಕೊಂಡಿರ್ತೀನಿ. ಗೈಸ್, ಇದು ಬಳೆ ಪದ್ಮಾವತಿಗೆ ಹೋಗ್ತೀವಲ್ಲ ಆ ರೋಡಲ್ಲಿ ಇಲ್ಲಿ ಜಾಸ್ತಿ ಜನ ಯಾರಿಗೂ ಗೊತ್ತೇ ಇಲ್ಲ ಅನ್ಸುತ್ತೆ ಈ ಪ್ಲೇಸು. ಇಲ್ಲಿಂದ ಆ ಜೋಗನ ನೋಡ್ಬೋದು. ಜೋಗನ ಅದು ಒಟ್ಟಿ ಜೋಗದ ರೋಡ್ ಇದು. ಅಲ್ಲಿ ನೋಡಿ ಎಷ್ಟು ಕ್ಲೀನಾಗಿ ಮಳೆ ಬರ್ತೈತೆ. ಅಂದರೆ ಈ ಕಡೆ ವೆದರ್ ಮಾತ್ರ ತುಂಬಾನೇ ಚೆನ್ನಾಗೈತೆ. ಮಳೆ ಬರ್ತಿರೋದಕ್ಕೂ ಅಲ್ಲಿ ಬೆಟ್ಟ ಗುಡ್ಡಗಳದಾವಲ್ಲ,
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಆ ಬೆಟ್ಟ ಗುಡ್ಡಗಳ ಮೇಲೆ ಮೋಡಗಳು ಹೋಗ್ತಾ ಇರೋದು ನೋಡಿ. ಮಳೆ ಮಾತ್ರ ತುಂಬಾನೇ ಬರ್ತಾ ಇದೆ, ಬ್ಯೂಟಿ ಆಗೈತಿ. ಇದು ಏನು ಅಂತ ಗೊತ್ತಾಗಿಲ್ಲ. ಇಲ್ಲಿ ಜಿಲ್ಲೆಗಳ ಹೆಸರದಾವೆ: ಶಿವಮೊಗ್ಗ, ತುಮಕೂರು, ಕೋಲಾರ, ಬೆಂಗಳೂರು, ಮಂಡ್ಯ, ಮೈಸೂರು. ಇಲ್ಲಿ ಜಿಲ್ಲೆಗಳ ಹೆಸರದಾವೆ. ಅಂದರೆ ಇದು ಏನು ಕರೆಂಟ್ ಹೋಗೋದೋ ಏನೋ ಗೊತ್ತಿಲ್ಲ. ಆದರೆ ನಿಮಗೆ ಇಲ್ಲಿ ಬಂದ್ವಿ ಬಳೆ ಪದ್ಮಾವತಿಗೆ ಹೋಗ್ಬೇಕು ಅಂತ ಹೋಗ್ತಿದ್ವಾ, ಆವಾಗ ನಿಮಗೆ ಇದನ್ನು ತೋರ್ಸೋಣ ಅಂತಂದು ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಹಾಗೇನು ಕುತ್ಕೊಳಕ್ಕೆಲ್ಲ ಎಲ್ಲ ಥರ ಮಾಡಿದ್ದಾರೆ ವ್ಯೂನ ಎಂಜಾಯ್ ಮಾಡೋದಕ್ಕೆ. ಮಳೆ.